ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚಟ್ನಿ ಮಾಡೀವ್ರಿ. ಚಟ್ನಿ ಅಂದ್ರೆ ಶೇಂಗಾ ಚಟ್ನಿ ಮಾಡೀವ್ರಿ ನಾವು. ಶೇಂಗಾ ಚಟ್ನಿ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಶೇಂಗಾ ತೊಗೊಂಡೀವಿ ನೋಡ್ರಿ. ಇವನ್ನ ಉರಿ ಸ್ಲೋ ಇಟ್ಟು ಹುರಿಬೇಕ್ರಿ. ಇದಕ್ಕೆ ಹಿಂಡಿನೂ ಅತ್ತಾರ್ರಿ, ಶೇಂಗಾ ಚಟ್ನಿನೂ ಅತ್ತಾರ್ರಿ. ಇತ್ತ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಹಿಂಡಿ ಅತ್ತಾರ್ರಿ. ಯಾವುದೋ ಆದರೂ ಮಾಡಿದ್ರು ಹಿಂಡಿ ಅತ್ತಾರ್ರಿ. ನೋಡ್ರಿ ಇಲ್ಲಿ ಈ ರೀತಿ ಉರಿ ಸ್ಲೋ ಇಟ್ಟು ಹುರಿಬೇಕ್ರಿ ಅವತ್ರನ. ನೋಡ್ರಿ ಈಗ ಹುರಿದು ತೋರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಚಲೋ ತಂಗಿ ಹುರಿದಾವು ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಕೈಲೇ ಇದನ್ನು ಮಾಡಿದ್ರೆ ಅಷ್ಟು ಸೊಟ್ಟಿ ಉಸ್ತಾವ್ರಿ. ಒಂದು ಸ್ವಲ್ಪ ಆರ್ಬೇಕ್ರಿ ಅವು ಶೇಂಗಾ ಹುರಿದಿಂದ. ಈ ರೀತಿ ಕೈಲೇ ಒಂದು ಸ್ವಲ್ಪ ತಿಕ್ಕಿದ್ರೆ ಸಾಕ್ರಿ, ಪೂರ್ತಿ ಸೊಟ್ಟೆ ಎಲ್ಲ ಉಚ್ಚೆ ಪಕಳಿ ಹಾಕಾವ್ರಿ ಹಿಂಗೆ. ನೋಡ್ರಿ ಈಗ ಶೇಂಗಾ ಚಟ್ನಿ ಮಾಡೋದಕ್ಕೆ ಮಿಕ್ಸರ್ಗೆ ಹಾಕಾಕತ್ತೀವಿ ನೋಡ್ರಿ. ಶೇಂಗಾ ಎಲ್ಲ ಕೇರ್ಕೊಂಡು ತಂದೀವ್ರಿ ಅವತ್ರನ ಸ್ವಚ್ಛ ಹಂಗೆ. Ammana aduge ಚಾನಲ್ದಾಗ ಈಗಾಗಲೇ ಎಲ್ಲ ಥರ ಹಿಂಡಿ ಮಾಡಿ ತೋರ್ಸಿವ್ರಿ, ಹೋಗಿ ನೋಡ್ಕೊಂಬರ್ರಿ. ನೋಡ್ರಿ ಈಗ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ ಚಟ್ನಿ ಮಾಡೋದಕ್ಕೆ. ಜೀರಿಗೆ ಆದ ನಂತರ ಕರಿಬೇವು ಹಾಕಾಕತ್ತೀವ್ರಿ. ಕರಿಬೇವು ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಕೇಸರಿ ಹಾಕಾಕತ್ತೀವ್ರಿ. ಇದು ಖಾರದ ಪುಡಿ ರೀ ಇದು. ನೋಡ್ರಿ ಈಗ ಖಾರದ ಪುಡಿ ಆದ ನಂತರ ಇಲ್ಲೇ ಸುಲಿದಿಟ್ಟಂತ ಬೆಳ್ಳುಳ್ಳಿ ಸೇರ್ಸಾಕತ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕ್ರಿ. ಬೆಳ್ಳುಳ್ಳಿ ಜೀರಿಗೆ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಚಲೋ ಆಕತ್ರಿ ಚಟ್ನಿ. ನೋಡ್ರಿ ಈಗ ಸಣ್ಣ ಆಗೈತಿ, ತೋರ್ಸಾಕ್ತೀವಿ. ಒಂದು ಸ್ವಲ್ಪ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಈ ರೀತಿ ಚಮಚದಲ್ಲಿ ಎಲ್ಲ ಕಡೆ ಮಿಕ್ಸ್ ಮಾಡ್ರೆ ತೆಳಗ ಮೇಲೆ ಹಿಂಗೆ. ಆ ನಂತರ ಒಂದು ಸ್ವಲ್ಪ ಚಲೋ ತಂಗೆ ಮೆತ್ತಗೆ ಆಗ್ಬೇಕಾದ್ರೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಅದಕ್ಕೆ. ಗಾಂಧಿ ಎಣ್ಣೆ ಭಾರಿ ಬೆಸ್ಟ್ ಆಕತ್ರಿ ಚಟ್ನಿ. ಅದಾದ ನಂತರ ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರ್ಸಾತ್ತೀವಿ ನೋಡ್ರಿ. ಎರಡು ಥರ ಹಾಕಿಂದ ಮತ್ತೊಂದು ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕ್ರಿ ಅದನ್ನು. ಮತ್ತೊಂದಾಗಲಿ ಎರಡು ಸುತ್ತ ತಿರುಗಿಸ್ಬೇಕು ನೋಡ್ರಿ. ಈಗ ಎಲ್ಲ ಮಿಕ್ಸ್ ಆಗೈತಿ. ಇನ್ನು ಒಂದು ದೊಡ್ಡದು ಏನರ ಬುಟ್ಟಿಯರ ತಗೋದು, ಪರಾತರ ತಗೋದ್ರಿ. ಈ ರೀತಿ ಅಷ್ಟು ತಕ್ಕೋಬೇಕ್ರಿ ಅದನ್ನು. ತಕ್ಕೊಂಡು ಕೇಸಿಂದ ಕೈಲೇ ಮಿಕ್ಸ್ ಮಾಡ್ಬೇಕ್ರಿ.
ನೋಡ್ರಿ, ಇಲ್ಲೇ ತೆಗಿದಷ್ಟು ತೋರಿಸಿದೀವಿ ನಾವು. ನೋಡ್ರಿ, ಇದನ್ನ ತೆಗಿಯಾಕತ್ತೀವಿ ಅದ್ರಂದ. ಈ ರೀತಿ ಚಲೋ ತಂಗೆ ಕೈಲೇ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ವಿ ಅಂದ್ರೆ ಎಣ್ಣೆ ಹಾಕೋದ್ರದಿಂದ ಮೆತ್ತಗಾಗಿ ಈ ರೀತಿ ನೋಡ್ರಿ, ಈಗ ಮಾಡೋದು ತೋರಿಸ್ತೀವಿ. ಇಲ್ಲೇ ಹೊಳಮಾಡಿ ಉಂಡೆ ಕಟ್ಟಿದ್ರೆ ಉಂಡೆ ಆಕತ್ರಿ, ಅಷ್ಟು ಚಲೋ ಆಗೈತ್ರಿ ಹಿಂಡಿ. ನೋಡ್ರಿ, ಇಲ್ಲಿ ಭಾರಿ ಬೆಸ್ಟ್ ಆಗೈತ್ರಿ. ನೀವು ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಚಲೋ ಆಕತ್ರಿ ಇದು. ಭಾರಿ ಬೆಸ್ಟ್ ಆಗೈತ್ರಿ, ಬಾಯಾಗಂತೂ ಭಾರಿ ಟೇಸ್ಟ್ ಆಗೈತಿ. ನೋಡ್ರಿ, ಈಗ ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.